ಗೋಪಿಕಾ ವಲ್ಲಭ, ಲಲನ ಚಿತ್ತರಂಜಕವಾದ ನಿನ್ನ ಗಂಭೀರ ಸುಹಾಸವದನವಿಲ್ಲಿ ಎನ್ ಮನವು ಚಂಚಲದ ಕಾರ್ಗತ್ತಲೆಯಾಗಿ ಬಾಳ್ ಬೆಳಕು ನೀನಾಗಿ ಸ್ಥಿರಸ್ಥಿತವಾಯಿತು. ದೇವಾ, ಕಿಂಕರನ ಪೊರೆಯೋ ಕರುಣಾಮೂರ್ತಿ, ನಿನ್ನ ಸೌಮ್ಯ ರೂಪವ ತೋರು. ಶರಣು ಶರಣು ಗಿರಿಧಾರಿ ಗಿರಿಧಾರಿ. ಶರಣರ ಪೊರೆಯೋ ಜೀವನ ನಿಧಿಯೇ, ಶರಣರ ಪೊರೆಯೋ ಜೀವನ ನಿಧಿಯೇ, ದಾರಿ ಕಾಣದೆ ನೊಂದು ಬಳಲಿದೆ. ದಾರಿ ಕಾಣದೆ ನೊಂದು ಬಳಲಿದೆ, ಶಾಂತಿಯ ಕರುಣಿಸು ನೀ ರಾಧಾರಮಣ, ಮುಕ್ತಿಯ ಕರುಣಿಸು ನೀ. ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ, ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ, ಜೋಡಿಸಿ ಕರಗಳ ಬೇಡುವೆ ಚರಣದಿ, ಜೋಡಿಸಿ ಕರಗಳ ಬೇಡುವೆ ಚರಣದಿ, ಮಾಡು ಕೃಪೆಯನು ಪಾಮರ ಕಣ್ಣುಳು, ಮಾಡು ಕೃಪೆಯನು ಪಾಮರ ಕಣ್ಣುಳು, ಭೀಕರ ರೂಪದ ಬೇಗೆಯ ಸಹಿತೆ, ಭೀಕರ ರೂಪದ ಬೇಗೆಯ ಸಹಿತೆ, ಶರಣರ ಪೊರೆಯೋ ಜೀವನ ನಿಧಿಯೇ, ದಾರಿ ಕಾಣದೆ ನೊಂದು ಬಳಲಿದೆ, ದಾರಿ ಕಾಣದೆ.
ಏ ಮನುದು ಪಡವಿರೆ ಸ್ವಾಮಿಯ ಕರುಣಿಸು ನೀ. ರಾಧಾರಮಣ ಮುನಿಯ ಕರುಣಿಸು ನೀ.
ಭಯವನ್ನು ಬಿಡು ಪ್ರಾಣಸಖ. ಶಂಖಚಕ್ರ ಶೋಭಿತನಾದ ನನ್ನ ಸೌಮ್ಯ ಮೂರ್ತಿಯ ದರ್ಶನ ಮಾಡು. ಸಾಗರ ಮಧ್ಯದಲ್ಲಿ ಪ್ರಶಾಂತ ಗಂಭೀರ ಜಲರಾಶಿಯಲ್ಲಿ ನಿಶ್ಚಲವಾಗಿ ಸಾಗುವ ನಾವೆಯಂತೆ ನಿನ್ನ ಹೃದಯವು ಶಾಂತವಾಗಲಿ. ಈ ಕುರುಕ್ಷೇತ್ರದ ಮಹಾಪ್ರಳಯದಲ್ಲಿ ನಿನ್ನ ನೌಕೆಯು ಪಥಭ್ರಷ್ಟವಾಗದಂತೆ ನಿರ್ದಿಷ್ಟವಾಗಿ ದಡವನ್ನು ಮುಟ್ಟಲು ನಾನು ಕರುಣಾಧಾರನಾಗಿ ನಿಂತಿರುವೆನು. ಅರ್ಜುನ, ತೆಗೆದುಕೋ ಧನುರ್ಬಾಣಗಳನ್ನು, ಸಮರ ಗೀತೆಯನ್ನು ಮೊಳಗಿಸುವೀರಾ?
ಆಜ್ಞೆ ಮಾಧವ.
ಹರಿಬೋಧಿಸಿದ ನೀತಿ ಬೋಧೆಯಿಂದರ್ಜುನ ಕವಿದ ಮಮಕಾರವನೊದಗಿಸಿ ಹಿಡಿದ ಗಾಂಡೀವ ಅಜೇಯನಾಗಿ, ಹಿಡಿದ ಗಾಂಡೀವ ಅಜೇಯನಾಗಿ ಉದ್ದಂಡ ದಂಡನಾಯಕ ಕವಿ ಭೀಷ್ಮನನು ವಧಸುತೆ, ಉದ್ದಂಡ ದಂಡನಾಯಕ ಕವಿ ಭೀಷ್ಮನನು ವಧಸುತೆ, ಕಡೆಯ ಕಾಲದಂತೆ ಕೆರಳಿ ವಿಜಯನೆದುರು ನಿಂದ, ಕಡೆಯ ಕಾಲದಂತೆ ಕೆರಳಿ ವಿಜಯನೆದುರು ನಿಂದ.
ಎಲ್ಲರೂ ಹೇಡಿಗಳು. ಈ ಭೀಷ್ಮನ ಸಮ್ಮುಖದಲ್ಲಿ ದೃಢಹಸ್ತದಿಂದ ಬಿಲ್ಲನ್ನಿಡಿದು ಯುದ್ಧ ಮಾಡುವವರಾರೂ ಇಲ್ಲ. ಕುರುಕ್ಷೇತ್ರದ ರಕ್ತದ ನದಿಯಲ್ಲಿ ನಡೆದಾಡಿ ಎಲ್ಲೆಲ್ಲಿಯೂ ಹುಡುಕಿದೆನು. ಮೃತ್ಯುವಿನ ಅಂತಿಮ ಆವೇಶದಿಂದ ಉತ್ತೇಜಿತನಾಗಿ ಸೈನ್ಯದಲ್ಲೆಲ್ಲ ಹರಸಿದೆನು. ಈ ಭೀಷ್ಮನನ್ನು ಹೆದರಿಸುವ ವೀರನೊಬ್ಬನೂ ದೊರಕಲಿಲ್ಲವಲ್ಲ. ಹಿಂದೇನು ಭರತ ವರ್ಷವೇ ನಿರ್ವೀರ್ಯವಾಯಿತೆ.
ಸಾವಧಾನ ಗಾಂಗೇಯ, ಯದುಪತಿಯು ಅರ್ಜುನನ ಸಾಗರ ಸಾರಥಿಯಾಗಿರುವ ತನಕ ಪಾಂಡವರು ಅಜೇಯರು.
ಎಂತಹ ಮಹಿಮಾ ಮಹಿಮಾಮಯವಾದ ದೃಶ್ಯವಿದು! ನರನಾರಾಯಣರು ಒಮ್ಮೆಗೆ ಒಂದೇ ರಥದಲ್ಲಿ. ಅಸ್ಥಿರವಾದ ಜಗತ್ತಿನೊಡನೆ ಸ್ಥಿರವಾದ ದೈವಿಕದ ಸಮ್ಮಿಲನ. ಜೀವನ ಸಂಗ್ರಾಮದಲ್ಲಿಯೂ ಹಾಗೆಯೇ ದೇಹವೆಂಬ ರಥಕ್ಕೆ ಕಟ್ಟಲ್ಪಟ್ಟ ನಶ್ವರವಾದ ಇಂದ್ರಿಯಾಶ್ವಗಳನ್ನು ಅನಶ್ವರನಾದ ಆತ್ಮನು ನಡೆಸುವನು. ಧನ್ಯ ಧನಂಜಯ, ನೀನೇ ಧನ್ಯ. ಆದರೆ ಈ ಯುದ್ಧದಲ್ಲಿ ಮಾತ್ರ ನಿನಗೆ ವಿಸ್ತಾರವಿಲ್ಲ. ಹ್ಮ್, ಯುದ್ಧಕ್ಕೆ ಸಿದ್ಧನಾಗು.
ರಾಧಾ, ಈ ಬಾಲಕನ ಅಭಿನಯವನ್ನು ಕ್ಷಮಿಸು. ಯುದ್ಧ ಕಾತರನಾದ ನಿನ್ನ ಸಮ್ಮುಖದಲ್ಲಿ ಇದೆಲ್ಲ ಉಪಹಾರ.
ಅರ್ಜುನ, ಈ ಮೃದು ಯುದ್ಧದಿಂದ ಯಾವ ಪ್ರಯೋಜನವೂ ಇಲ್ಲ. ದೃಢಹಸ್ತನಾಗಿ ಅಂಬ.
ಬಿಡು. ಭೀಷ್ಮನ ಅಭಿಮಾನವನ್ನು ವ್ಯರ್ಥ ಮಾಡು.
ನನ್ನನ್ನು ಈ ಗುರುವದಿಗೆ ಪ್ರಚೋದಿಸಿದೆ ಏಕೆ ಕೃಷ್ಣ? ನಾನು ಯುದ್ಧವನ್ನು ಅಪೇಕ್ಷೆ ಪಟ್ಟವನಲ್ಲ. ಅಲ್ಲದೆ ತಾತನ ಮೇಲೆ ಅಸ್ತ್ರ ಪ್ರಯೋಗ ಮಾಡುವ ಇಚ್ಛೆಯೂ ನನಗಿಲ್ಲ.
ಕೃಷ್ಣ, ಮಾಯಾವಿ, ಬೆಂಕಿಯನ್ನು ಹೊತ್ತಿಸಿದ್ದು ಸಾಲದೆ ಘಾತುಕ ಕೆಲಸ ಮಾಡಲು ಇಲ್ಲಿಗೆ ಬಂದೆಯ. ಪಾಂಡವರನ್ನು ಯಜ್ಞ ಪಶುಗಳಂತೆ ಹಿಡಿದು ತಂದು ಕುರುಕ್ಷೇತ್ರದ ಬಲಿಪೀಠದಲ್ಲಿ ನನ್ನ ಬಾಣಗಳಿಗೆ ಬಲಿ ಕೊಡುವುದೇ.